Hi, good morning ಎಲ್ಲರಿಗೂ. Welcome back to my channel.
ಇವತ್ತು ನಾನು ಒಂದು ಲೋಟ ಉಗುರು ಬೆಚ್ಚಗಿರೋ ನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿತಾ ನನ್ನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಫ್ಟರ್ ಡೆಲಿವರಿ ನನಗೆ ತುಂಬ ವೇಟ್ ಗೇನ್ ಜಾಸ್ತಿ ಆಗಿತ್ತು. ಹಾಗಾಗಿ ನಾನು ಈ ಥರ ಉಗುರು ಬೆಚ್ಚಗಿರೋ ನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿಯೋದು, ಇಲ್ಲಾಂದರೆ ವೆಯ್ಟ್ ಲಾಸ್ ಡ್ರಿಂಕ್ಸ್ ಕೂಡ, ಪೌಡರ್ ಕೂಡ ನಿಮಗೆ ಲಾಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದು ಕೂಡ ಕುಡಿತೀನಿ ಒಂದೊಂದು ದಿವಸ. ಇದು ಕೂಡ ಎರಡು ಒಂದು ಒಂದೇ ಥರ ಕುಡಿದ್ರೆ ಬೋರ್ ಆಗುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ.
ಇವತ್ತು ನಾನು ನಮ್ಮ ಹಸ್ಬೆಂಡ್ಗೆ mango ಸ್ಮೂದಿನ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತೀನಿ ಅಂತ.
ನಮ್ಮ ಹಸ್ಬೆಂಡು ಡೈಲಿ ಒನ್ ಟೈಮ್ ಊಟನ ಆಚೆ ತಿಂತಾರೆ, ಹಾಗಾಗಿ ಅದು ಅಷ್ಟೊಂದು ಹೆಲ್ದಿಯಾಗಿರಲ್ಲ ಅಲ್ವಾ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ mango ಸ್ಮೂದಿನ ಮಾಡ್ತಾಯಿದ್ದೀನಿ. ಜಾರ್ಗೆ ಒಂದು ಕಪ್ ಮಾವಿನ ಹಣ್ಣು ಮತ್ತು ಒಂದು ಸ್ಪೂನು ಬೆಲ್ಲ ಮತ್ತು ಒಂದು ಅರ್ಧ ಕಪ್ ಹಾಲು ಹಾಕಿ ರುಬ್ಕೊತಾ ಇದ್ದೀನಿ. ಇವಾಗ ರೆಡಿ ಆಯಿತು. ಮೇಲೆ ಸ್ವಲ್ಪ ಹನಿನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಆ್ಯಪಲ್ಲು ಮತ್ತು ಚೀಕುನು ಕೊಡ್ತಾಯಿದ್ದೀನಿ. ಇವಾಗ ಚಿನ್ನಿ ಹಾಲು ಕೂಡ ತಣ್ಣಗಾಗಿದೆ.
ಚಿನ್ನಿಗೆ ಹಾಲು ತಗೊಂಡೋಗಿ ಕೊಡ್ತಾಯಿದ್ದೀನಿ ನೋಡಿ.
ಇವತ್ತಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿನ ಮಾಡ್ತಾಯಿದ್ದೀನಿ. ಅದಕ್ಕೆ ಚಟ್ನಿ ಮಾಡೋಕ್ಕೆ ಎಲ್ಲ ಹುರ್ಕೊತಾ ಇದ್ದೀನಿ. ಚಿನ್ನಿಗೆ ಇವಾಗ ಪಡ್ಡುನ ಹಾಕ್ಕೊಡ್ತಾಯಿದ್ದೀನಿ. ಅದು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಡ್ತಾಯಿದ್ದೀನಿ. ದೊಡ್ಡ ದೊಡ್ಡದಾದರೆ ಅವಳಿಗೆ ತಿನ್ನೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಚಿಕ್ಕ ಚಿಕ್ಕದು ಹಾಕಿ ಕೊಡ್ತಾಯಿದ್ದೀನಿ.
ರೆಡಿಮಾ? ಓಕೆ, ತಗೋ. ಹಾಂ, ತಿನ್ನಿ ತಿನ್ನಿ ನೀವು. ಹಾಂ, ಹೆಂಗಾಗಿದೆ ಅಂತ ಹೇಳ್ಬೇಕಾಯ್ತಾ? ಓಕೆ, ಹಾಂ ತಿನ್ನು. ನೀನು ತಿನ್ಬೇಕು ಫಸ್ಟು, ನಂಗೆ ಬೇಡ, ನೀನು ತಿನ್ನು ಫಸ್ಟ್, ನೀನು ತಿನ್ನು. ಹಾಂ, ನೀನು ತಿನ್ನು. ನಂಗೆ ಬೇಡಮ್ಮ, ನೀನು ತಿನ್ನು, ನೀನು ತಿನ್ನು. ನಂಗೆ ಬೇಡ, ನಂಗೆ ಬೇಡ, ನೀವು ತಿನ್ನಿ. ತಿನ್ನು ತಿನ್ನು, ಸ್ಲೋ ಆಗಿ ತಿನ್ಬೇಕಾಯ್ತಾ? ಹ್ಞೂ, ಬಾಯಲ್ಲಿರೋದು ತಿನ್ನು ಫಸ್ಟು, ಬಾಯಲ್ಲಿರೋದು. ಹ್ಞೂ.
ನಾನಿವಾಗ ಇಡ್ಲಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಬೇಯಿಸಿ ರುಬ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನು ತಿಕ್ನೆಸ್ಗೆ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ರುಬ್ಕೊಂಡು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಅಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ, ಬೇಗನೂ ಆಗುತ್ತೆ. ಆ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಇಡ್ಲಿನ ಹಾಕ್ಕೊತಾ ಇದ್ದೀನಿ. ಚಿನ್ನಿ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ನಾನು ಮಾಡ್ತಾಯಿದ್ದೀನಿ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ನೀವು ನಿಮ್ಮ ಮನೇಲಿ ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ತುಂಬ ಚೆನ್ನಾಗಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ತುಂಬ ಸಿಂಪಲ್ ಆಗಿ ಮಾಡಿದ್ದೀನಿ. ಬ್ರೇಕ್ಫಾಸ್ಟು ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ಉಜ್ಜಿಟ್ಟಿದ್ದೆ, ಅದನ್ನು ಒರೆಸಿ ಇಡ್ತಾಯಿದ್ದೀನಿ. ಚಿನ್ನಿ ಕೂಡ ಮಲ್ಕೊಂಡ್ಲು. ಇವಾಗ ಸ್ವಲ್ಪ ಬಟ್ಟೆ ಕೂಡ ಇತ್ತು, ಅದು ಕೂಡ ಮಡಚಿಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾಂಬಾರು ಮತ್ತು ರೈಸ್ನ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೆ ಮಾಡ್ತಾಯಿದ್ದೀನಿ, ಸ್ಪೆಷಲ್ ಏನಿಲ್ಲ. ಕುಕ್ಕರ್ಗೆ ಹಾಕಿ ವಿಸಿಲ್ನ ಕೂಗಿಸ್ಕೊತೀನಿ. ಬೇಳೆ ಮತ್ತು ಟೊಮೆಟೊ, ಉಪ್ಪು, ಖಾರ, ಅರಿಶಿನ, ಜೀರಿಗೆ ಹಾಕಿ ಮೂರು ವಿಸಿಲ್ ಕೂಗಿಸ್ಕೊತೀನಿ. ಆಮೇಲೆ ಅದಕ್ಕೆ ಒಗ್ಗರಣೆನ ಹಾಕ್ಕೊತೀನಿ ಅಷ್ಟೇ. ನಾನಿದಕ್ಕೆ ತರಕಾರಿ ಅದು ಏನೂ ಹಾಕ್ತಾಯಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಇದೇ ಥರನೇ ಮಾಡೋದು. ಒಂದು ಕಡೆ ಕುಕ್ಕರು ಮತ್ತು ಒಂದು ಕಡೆ ಅನ್ನ ಕುದೀತಾ ಇದೆ, ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ, ಎರಡು ಬೇಗ ಆಗುತ್ತೆ ಅಂತ. ಇವಾಗ ಕುಕ್ಕರ್ ವಿಸಿಲೆಲ್ಲ ಕೂಗಿಸಿ ಅದು ತಣ್ಣ ಕೂಡ ಆಗಿದೆ. ಇವಾಗ ಅದನ್ನು ಚೆನ್ನಾಗಿ ಮಸಿಬೇಕು, ಮಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ಬೇಳೆ ಸಾಂಬಾರು ರೆಡಿ ಆಗಿದೆ. ಚಿನ್ನಿಗೆ ಅದೇ ತಿನ್ನಿಸ್ದೆ, ಬೇಳೆ ಸಾಂಬಾರು ಮತ್ತು ರೈಸು. ನಾನಿವಾಗ ಮಾ ಊಟ ಮಾಡೋಣ ಅಂತ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಬಿಸಿ ರೈಸು, ಸಾಂಬಾರು ಮತ್ತು ಸ್ವಲ್ಪ ಅದಕ್ಕೆ ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಇದ್ದರೆ ಸೂಪರಾಗಿರುತ್ತೆ.
ಈವ್ನಿಂಗ್ಗೆ ನಮ್ಮ ಹಸ್ಬೆಂಡ್ ಕೂಡ ಬಂದರು. ಸ್ವಲ್ಪ ತಲೆನೋಯ್ತಾ ಇದೆ, ಟೀ ಮಾಡು ಅಂತ ಹೇಳಿದ್ರು. ನಾನು ಮಸಾಲೆ ಟೀನ ಮಾಡ್ತಾಯಿದ್ದೀನಿ. ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ ಮತ್ತು ಬೆಲ್ಲನ ಹಾಕಿ ಮಾಡ್ತಾಯಿದ್ದೀನಿ. ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಿನ್ನಿಗೆ ನೈಟ್ ಯಾವಾಗಲೂ ರಾಗಿ ಸರಿನೇ ಕೊಡ್ತೀನಿ. ಇವತ್ತು ಕೂಡ ಅದೇ ಆಗಿತ್ತು. ಮತ್ತು ಅವಳಿಗೆ ಮಲಗೋ ಮುಂಚೆ ಸ್ವಲ್ಪ ಬುಕ್ಸಿಂದ ಓದಿಸ್ತಾ ಇರ್ತೀನಿ, ಆಮೇಲೆ ಮಲಗಿಸೋದು. ಬುಕ್ಸ್ನ ನಾನು ಆನ್ಲೈನಲ್ಲೇ ಆರ್ಡರ್ ಮಾಡಿದ್ದು. ನಿಮಗೆ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಇದೇನಿದು? Potato,
Potato,
onion, onion, tomato, carrot,
tomato, potato,
ladies finger,
pen,
good. ಇದು ಕುಕುಂಬರ್, good.
tutuman,
ಇದು
six,
no beetroot, ಇದು good, radish, ಇದು
bitata, yes, shit,
good, super. ಇದೇನಿದು? ಏನದು?
hey,
ಏನಮ್ಮ? ಲೆಮನ್, ಸೂಪರ್. ಇದು ಗುಡ್. ಇದು
Batata,
wow, super.
tutu, mama, tutu, mama,
ಇದು ಇದು
tabish,
super. ಇದು ಕ್ಯಾಬೇಜ್ ಇಲ್ಲ ಐತೆ. ಇದೇನಿದು?
hey,
cauliflower.
tabish,
ಇದು ಸೂಪರ್. ಇದು ಏನಿದು?
Dai,
Good, very good. ಇದು
tutu, bap,
ಹಾಂ ಬ್ರೋಕೊಲಿ.
batai,
okay. ಇದು
nice, papa,
green bell pepper.
ni, papa,
Okay. ಇದು ಪೀಸ್.
peace, peace,
ಇದು super. ಇದು
peace,
super. ಇದು
potato,
sweet potato. Super, good job ಮಮ್ಮ, good job.
super,
ಇದು ಮಾಡು. ಏನಿದು?
hey, appa, d, boy, brown,
ಹಾಂ, ಇದು ಏನದು? good. ಮ್ಯಾವ್ ಮಾಡ್ತದೆ. ಏನದು? ಕ್ಯಾಟ್. ಹಂಗೆ ಮಾಡ್ತಾನ. ಗುಡ್. ಇದು ಏನದು?
num,
good.
ಇದು
Yeah.
Good. ಇದು
Oh.
ಇದೇನಿದು?
Fish.
Good, very good. ಹಂಗೆ ಮಾಡಲ್ಲ ಫಿಶ್, ಕ್ಯಾಟ್ ಮಾತ್ರ ಹಂಗೆ ಮಾಡೋದು. ಇದು ಹ್ಞೂ ಇದು
Do.
ಏನದು? ಗರ್ಲ್.
D.
ಇದು
Do.
Hat.
Sim.
Good. ಇದು
Do. J.
Good. ಇದು
Do.
ಏನದು?
A.
ಏನದು ಹೇಳು?
That.
Good. ಇದು
N.
Wow, super. ಇದು
Mama.
Good. ಇದು
Nine.
Good. ಇದು Super.
Nine.
ಇದು ಆರೆಂಜಾ? ವಾವ್. ಇದು ಗುಡ್. ಪೈನಾಪಲ್. ಇದು ಗುಡ್. ಇದು ಗುಡ್. ಹೂವನಾ? ಇದು ಗುಡ್. ಇದು ಗುಡ್. ಇದು ವಾವ್. ಇದು ಏನಿದು? ವ್ಯಾನ್. ಗುಡ್. ಇದು ಗುಡ್. ಇದು ವೆರಿ ಗುಡ್. ಇದು ಗುಡ್. ಇದು ವಾವ್ ಮಮ್ಮ, ಸೂಪರ್, ಗುಡ್ ಜಾಬ್. ಮತ್ತೆ ಮತ್ತೆ ಇನ್ನೊಂದು ಸಾರಿ, ಓಕೆನಾ? ಹ್ಞೂ ಏನಿದು? ಏನಿದು? ಗುಡ್. ಇದು ಗುಡ್. ನಿಂದ ಬಾಲು? ಓಕೆ. ಇದು ಹಂಗಾಡ್ತೀಯಾ? ವಾವ್. ಇದು ಏನಮ್ಮ ಇದು? ಮ್ಯಾವ್ ಮಾಡುತ್ತೆ. ಓಕೆ, ಹೆಸರೇನದ್ರದ್ದು? ಏನಂತಾರೆ? ಗುಡ್. ಇದು ವೆರಿ ಗುಡ್, ಸೂಪರ್. ಇದು ಇದು ಏನಿದು? ಅದು ಹೋಯ್ತಮ್ಮ. ಇವಾಗ ಇದು ಏನಿದು? ಇದು ಏನಿದು? ಏನಿದು? ಗುಡ್. ಇದು ವೆರಿ ಗುಡ್. ಹಾಂ, ಓಕೆ, ಹ್ಯಾಟ್. ಅದು ಗುಡ್. ಇದು ವಾವ್, ಸೂಪರ್. ಇದು
Tata.
ಏನಿದು?
Tata.